ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಸುಭಾಷ್ ವಿದ್ಯನಿಗೆ ಹೇಳ್ತಾನೆ, ನಾನು ನಿನಗೇನು ಮಾಡಿದ್ರು ಇಲ್ಲಿ ಯಾರೂ ಕೇಳೋದಿಲ್ಲ ಅಂತ ಹೇಳಿ ಅವ್ರ ಸೆರಗಿಗೆ ಕೈ ಹಾಕ್ತಾನೆ. ಅಷ್ಟರಲ್ಲಿ ವಿದ್ಯನಿಗೆ ಕೋಪ ಬಂದು ಪಕ್ಕದಲ್ಲಿರೋ ಕುಡ್ಗೋಲನ್ನ ತಗೊಂಡು ಅವನ ಕತ್ತಿಗೆ ಹಿಡಿದು ಬಿಡ್ತಾಳೆ. ಆಗ ಸುಭಾಷ್ ಹೇಳ್ತಾನೆ, ಏನು ಮಾಡ್ತಾ ಇದೀಯ ನೀನು, ಹಾಗೆಲ್ಲ ಮಾಡಬೇಡ, ಇಳಿಸು ಕೆಳಗೆ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಏನು ಇಷ್ಟೊತ್ತನ ನಾನು ಗಂಡಸು, ನಾನು ಸಿಂಹ ಅಂತೆಲ್ಲ ಮಾತಾಡ್ತಿದ್ದೆ, ಎಲ್ಲೋಯ್ತು ಪುರುಷತ್ವ ಅಂತ ಕೇಳಿ ಬೈತಾಳೆ. ಕುಡಿದ್ರೆ ಹೆಂಡ್ತಿ ಯಾರು, ಅತ್ತಿಗೆಮ್ಮ ಯಾರು ಅಂತ ಗೊತ್ತಾಗಕ್ಕಿಲ್ವ ನಿನಗೆ ಅಂತ ಬೈದು ಅವನ ಕಪ್ ಕಪಾಳಕ್ಕೆ ಬಾರಿಸ್ತಾಳೆ. ಅಷ್ಟರಲ್ಲಿ ಭದ್ರಾ ಅಜ್ಜಿ ಹಾಗೆ ಚಿತ್ರ ಈಶ್ವರಿ ಅಲ್ಲಿಗೆ ಬಂದು, ಯಾಕೆ ನನ್ನ ಮಗನ್ನ ಹೊಡಿತಾ ಇದೀಯಾ, ಅವನೇನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಈಶ್ವರಿ ಕೇಳ್ತಾಳೆ. ಆಗ ಭದ್ರಾ ಅಜ್ಜಿ ಹೇಳ್ತಾಳೆ, ಏನು ಮಾಡಿದಾನಂತ ಹುಡುಗನಿಗೆ ಹಂಗೆ ಹೊಡಿತಾ ಇದೀಯ ನೀನು ಅಂತ ಕೇಳಿದಾಗ ಈ ಕಡೆ ವಿದ್ಯೆ ಹೇಳ್ತಾಳೆ, ಏನು ಮಾಡಿದಾನ, ಅವನ ಕೈನ ಹಾಗೆ ಕತ್ತರಿಸಾಕ್ಬಿಡ್ಬೇಕು ಅಂತ ಹೇಳಿ ಅವನು ಸುಭಾಷ್ ಬಂದು ವಿದ್ಯೆ ಸೆರಗಿಗೆ ಕೈ ಹಾಕಿದ್ದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಅಲ್ವೋ ನಿನಗೇನು ಬುದ್ಧಿ ಇಲ್ವಾ, ಈ ಥರ ಎಲ್ಲ ಮಾಡ್ತೀಯಲ್ಲ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಭದ್ರಾ ಅಜ್ಜಿ ಹೇಳ್ತಾಳೆ, ಇವನಿಗೆ ಹೊಡಿಬಾರ್ದಾಗಿತ್ತು ನೀನು ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಇನ್ನೇನು ಮಾಡಬೇಕಾಗಿತ್ತು ಅಜ್ಜಿ ಅಂತ ಹೇಳಿದಾಗ, ಕಾಲಲ್ಲಿರೋ ಮೆಟ್ಟು ತಗೊಂಡು ಹೊಡಿಬೇಕಾಗಿತ್ತು ಇವನಿಗೆ ಅಂತ ಹೇಳಿ ಅವನ ಕಪ್ ಕಪಾಳಕ್ಕೆ ಬಾರಿಸ್ತಾಳೆ ಭದ್ರಾ ಅಜ್ಜಿ. ಈ ಕಡೆ ಈಶ್ವರಿ ಹೇಳ್ತಾಳೆ, ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟೆಲ್ಲೋ, ಹಾಂ ಎಲ್ಲರ ಎದುರಿಗೆ ನನ್ನ ಮರ್ಯಾದೆ ಕಳಿಬೇಕಂತ ಎಷ್ಟು ದಿನದಿಂದ ಹೊಂಚು ಹಾಕ್ತಾ ಇದ್ದೆ ನೀನು, ಹಾಂ ಊರಿಗೆಲ್ಲ ಗೊತ್ತಾಯ್ತಂದ್ರೆ ನನ್ನ ಮರ್ಯಾದೆ ಉಳಿಯುತ್ತಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಭದ್ರಾ ಅಜ್ಜಿ ಹೇಳ್ತಾಳೆ, ಅಲ್ವೋ ಸುಭಾಷ, ಈ ಥರ ನೀಚ ಬುದ್ಧಿ ಕೈ ಹಾಕಿದೆಯಲ್ಲ, ಯಾಕೆ ಮನೇಲಿ ಹೆಂಡ್ತಿ ಇರಲಿಲ್ವಾ, ಹೆಂಡ್ತಿಗೂ ಅತ್ತಿಗೆಗೂ ವ್ಯತ್ಯಾಸ ಇಲ್ವಾ, ಹಾಂ ಅತ್ತಿಗೆಮ್ಮ ತಾಯಿ ಸಮಾನ ಕಣೋ, ತಾಯಿ ಸೆರಗಿ ಕೈ ಹಾಕ್ತಾರ ಅಂತ ಭದ್ರಾ ಅಜ್ಜಿ ಬೈತಾಳೆ. ಆಮೇಲೆ ಈ ಕಡೆ ಮೌನ ಹೇಳ್ತಾಳೆ, ಅಲ್ಲ ಈಶ್ವರಿ, ನೀನು ನೋಡಿದರೆ ನಿನ್ನ ಮಗನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದೆ, ನನ್ನ ಮಗ ಹಾಗೆ ನನ್ನ ಮಗ ಹೀಗೆ ಅಂತ, ಈಗ ನೋಡು ಎಂಥ ತಪ್ಪು ಮಾಡಿದ್ದಾನೆ, ಅವನಿಗೆ ಸ್ವಲ್ಪ ಬುದ್ಧಿವಾದ ಹೇಳು ನೀನು ಅಂತ ಮೌನ ಹೇಳ್ತಾಳೆ. ಈ ಕಡೆ ನೋಡಿದರೆ ಭದ್ರಾ ಅಜ್ಜಿಗೆ ಇವನು ಸುಭಾಷ್ ಮಾಡಿರೋದನ್ನು ನೆನ್ಪು ಮಾಡಿಕೊಂಡು ತಲೆ ತಲೆ ಚಚ್ಕೊಂಡು ಅಳ್ತಾ ಇರ್ತಾಳೆ. ಆಗ ವಿದ್ಯೆ ಹೇಳ್ತಾಳೆ, ಇವತ್ತು ನಾನು ಸುಮ್ಮನೆ ಇರೋಕ್ಕಿಲ್ಲ, ನನ್ನ ಗಂಡನಿಗೆ ಹಾಗೆ ಮಾವಯ್ಯನ ಹೇಳ್ತೀನಿ ಈ ವಿಷಯನ ಅಂತ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಬ್ಯಾಡ ಕಣ ವಿದ್ಯಾ, ಈಗಲೇ ಮನೇಲಿ ಸಮಸ್ಯೆ ಆಗೋಗೈತೆ, ಆಮೇಲೆ ನೀನೇನಾರ ಹೇಳ್ದೆ ಅಂದರೆ ಮನೆ ಅನ್ನೋದು ಸ್ಮಶಾನ ಆಗೋಗ್ಬಿಡುತ್ತೆ, ನನ್ನ ಮಗನಿಗೆ ನಾನು ಬುದ್ಧಿವಾದ ಹೇಳ್ತೀನಿ, ಅವನು ಇನ್ನೊಂದು ಸಲ ಈ ತಪ್ಪು ಮಾಡಬಾರ್ದು, ಆ ಥರ ನಾನು ಕನ್ವಿನ್ಸ್ ಮಾಡ್ತೀನಮ್ಮ, ನೀನು ಹೇಳಕ್ಕೆ ಹೋಗಬೇಡ ಅಂತ ಸುಭಾಷನ್ಗೆ ಹೊಡಿತಾಳೆ. ಈ ಥರ ಮಾಡ್ತೀಯಲ್ಲೋ ನೀಚ ಬುದ್ಧಿ ಎಲ್ಲ ಯಾಕೋ ಈ ಥರ ಇಟ್ಕೊಂಡಿದ್ಯಾ ಅಂತ ಹೇಳಿ ಅವನಿಗೆ ಹೊಡಿಬೇಕಾದ್ರೆ ಚಿತ್ರ ಹೋಗಿ, ಅವ್ವ ಹೊಡಿಬೇಡವ್ವ, ಬಿಟ್ಬಿಡವ್ವ ಅವನ್ನ ಅಂತ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಎಂಥ ತೆಪ್ಪು ಮಾಡಿದಾನೆ ನೋಡು, ಹಾಂ ಅತ್ತಿಗೆ ಅಂದರೆ ತಾಯಿ ಸಮಾನ, ಗೊತ್ತಾಗಕ್ಕಿಲ್ವ ಇವನಿಗೆ? ಕುಡಿದ್ರೆ ಯಾರು ಅಕ್ಕ ತಂಗಿಯರು ಅನ್ನೋದು ಗೊತ್ತಾಗಕ್ಕಿಲ್ವ ಇವನಿಗೆ? ಹಾಂ ಅತ್ತಿಗೆ ಹತ್ರ ಬಂದು ಆ ಥರ ಎಲ್ಲ ಮಿಸ್ಬಿಹೇವ್ ಮಾಡ್ತಾನಲ್ಲ, ಗೊತ್ತಾಗಲ್ಲ ಅಂತ ಬೈತಾಳೆ. ಆಗ ವಿದ್ಯನಿಗೆ ಹೇಳ್ತಾಳೆ, ನೋಡಮ್ಮ ವಿದ್ಯಾ, ನಿನ್ನ ನಿಜವಾಗ್ಲೂ ಕೈ ಮುಗಿದು ಕೇಳ್ಕೊತೀನಿ, ಅವನ್ನ ತಪ್ಪು ಹಾದಿಗೆ ಬರ್ದಂಗೆ ನಾನು ನೋಡ್ಕೊತೀನಿ, ಇನ್ನೊಂದು ಸಲ ಈ ತಪ್ಪು ಮಾಡಬಾರ್ದು ಅಂತ. ವಿದ್ಯೆ ಹೇಳ್ತಾಳೆ, ನಾನು ಸರಿಯಾಗಿ ಬ ಚುರುಕು ಮುಟ್ಟಿಸಿದ್ದೀನಿ, ಇನ್ನೊಂದು ಸಲ ಅವನು ಗಂಡಸಾಗಿದ್ದರೆ ಆ ಥರ ಇನ್ನೊಬ್ಬ ಹೆಣ್ಮಕ್ಳಿಗೆ ಹಂಗೆ ಕೈ ಹಾಕೋದು ಹಂಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾಳೆ. ಗೊತ್ತಲ್ಲ, ಮನೆಗೆ ಏನಾದರೂ ಒಂದು ವಿಷಯ ನೀನು ಹೀಗೆ ಮಾಡಿದ್ಯಾ ಅಂತ ಬರೀ ನಮ್ಮ ಯಜಮಾನ್ರಿಗೆ ಗೊತ್ತಾತಂದರೆ ನಿನ್ನ ಮರ್ವಾದೆ ಏನಾಗುತ್ತಂತ ಗೊತ್ತೈತಾ ನಿನಗೆ ಅಂತ ಹೇಳ್ತಾಳೆ. ಈ ಕಡೆ ಈಶ್ವರಿ ಹೇಳ್ತಾಳೆ, ಇಲ್ಲ ಕಣವ್ವ, ನಾನು ನಿನ್ನ ಅದೇ ಹೇಳ್ತಾ ಇದ್ದೀನಲ್ಲ, ನಿನ್ನ ಕೈ ಮುಗಿದು ಕೇಳ್ತೀನಿ, ಬೇಡ ಇದು ಯಾ ಈ ವಿಷಯನೇ ಹೇಳಕ್ಕೆ ಹೋಗ್ಬೇಡ, ಈಗಲೇ ಮನೆಯಲ್ಲೆಲ್ಲ ಸಮಸ್ಯೆ ಇರೋದು ನಿನಗೂ ಗೊತ್ತೈತೆ, ಇಲ್ಲಿಗೆ ಬಿಟ್ಬಿಡವ್ವ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಚಿತ್ರ ಹೇಳ್ತಾಳೆ, ನೋಡು ವಿದ್ಯಾ, ಈ ವಿಷಯನ ಹೇಳಕ್ಕೆ ಹೋಗ್ಬೇಡ, ನಾನು ನನ್ನ ತಮ್ಮನಿಗೆ ಹೇಳ್ಕೊತೀನಿ ಬುದ್ಧಿವಾದನ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ಭದ್ರಾ ಅಜ್ಜಿ ಹೇಳ್ತಾಳೆ, ನೋಡು ನೀನು ಮಾಡಿರೋ ತೆಪ್ಪಿಗೆ ನಿಮ್ಮಮ್ಮ ನಿಮ್ಮ ತಂಗಿ ಹೆಂಗೆ ಕೈ ಮುಕ್ಕೊಂಡು ಅಲ್ಲಿ ಕೇಳ್ತಾ ಇದ್ದಾರೆ ಅಂತ, ನಿನಗಿವಾಗಲೂ ಬುದ್ಧಿ ಬರ್ತತ ಇಲ್ಲ, ನಡಿಯೋ ಫಸ್ಟ್ ಇಲ್ಲಿಂದ ಅಂತ ಹೇಳಿ ಅವನ್ನ ಬೈದು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಈಶ್ವರಿ ಸುಭಾಸ್ನ ಒಳಗಡೆ ಕರ್ಕೊಂಬಂದು ಅವನ್ನ ಹಿಗ್ಗಾಮುಗ್ಗ ಹೊಡಿಬೇಕಾದ್ರೆ ಚಿತ್ರ ಬಂದು, ಅವ್ವ ಬಿಡವ್ವ ಅವನ್ನ, ಈಗಲೇ ಅವಳು ಹೊಡೆದಿದ್ದಾಳೆ, ಈಗ ಅವನ ನೀನು ಹೊಡೆದು ಸಾಯಿಸ್ಬೇಕಂತ ಇದೀಯಾ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಸಾಯ್ಲಿ ಬಿಡೆ, ಇಂಥ ಮಗನ ನನ್ನ ಜನ್ಮ ಕೊಟ್ಟಿರೋದು, ಇಷ್ಟು ದಿನ ಎಲ್ಲರೂ ನಮ್ಮನ್ನು ಕಡೆಗಾಣಿಸಿದ್ರು ಅಂತ ನಾನು ಅಂದ್ಕೊಂಡಿದ್ರೆ ಈಗ ಶಿವರಾಮೇಗೌಡರು ಇತ್ತೀಚೆಗೆ ಸುಭಾಷ ಸುಭಾಷ ಅಂತ ಕರೆಯೋದಕ್ಕೆ ಈ ಮನೆ ವಾರಸ್ದಾರ ಆಗ್ತಾನೆ, ಇನ್ಮೇಲೆ ನಮಗೆಲ್ಲ ಒಳ್ಳೆ ಗಳಿಗೆ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ರೆ ಆ ಕೊಚ್ಚೆಗೆ ಹೋಗಿ ಕೈ ಹಾಕ್ತಾನ, ಬುದ್ಧಿ ಇಲ್ಲ ನಿನಗೆ, ಏನು ನಿನ್ನ ಮದುವೆನ ಆಡಂಬರವಾಗಿ ಮಾಡಬೇಕು ಅಂತಂದೆ, ಹೋಗಿ ಹೋಗಿ ಆ ಕೆಲಸದೋಕಿನ ಚಂಪನ ಮದುವೆ ಮಾಡ್ಕೊಂಡು ಕರ್ಕೊಂಬಂದೆ, ಈಗ ಹೋಗ್ಲಿ ಬಿಡು, ಈ ಶಿವರಾಮೇಗೌಡ ಏನಾದರೂ ಮಾಡಿ ನನ್ನ ಮಗನ್ನ ಕರ್ಕೊಂಡು ವಾರಸ್ದಾರ ಮಾಡ್ತಾನೆ, ಇಡೀ ಆಸ್ತಿನೆಲ್ಲ ಅನುಭವಿಸ್ಬೋದು ಅಂತ ಏನೆಲ್ಲ ಕನಸು ಕಟ್ಕೊಂಡಿದ್ರೆ ನೀನು ನೋಡಿದ್ರೆ ಈ ಮನೆ ಹಾಳು ಕೆಲಸ ಮಾಡಿದ್ದೀಯಾ, ಅವಳು ಏನಾದ್ರೂ ಇದನ್ನೇ ಇಟ್ಕೊಂಡು ನಾಳೆ ಆಟ ಆಡಿದರೆ ನಾವೇನು ಮಾಡಬೇಕು ಅಂತ ಹೇಳಿ ಅವನಿಗೆ ಬೈಯಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಚಿತ್ರ ಹೇಳ್ತಾಳೆ, ಸುಭಾಷ ಇಲ್ಲಿಂದ ಎದ್ದು ಹೋಗೋ ಹೋಗೋ ನೀನು ಇಲ್ಲೇ ಇದ್ದರೆ ಅವ್ವ ನಿನಗೆ ಹೊಡಿತಾಳೆ ಅಂತ ಹೇಳಿ ಕಳಿಸ್ಬೇಕಾದ್ರೆ ಹೇಳ್ತಾಳೆ, ಚಂಪನ್ಗೆ ಈ ವಿಷಯ ಗೊತ್ತಾಗ್ದಂಗೆ ಮೇಂಟೈನ್ ಮಾಡು, ಸರಿ ಇಲ್ಲಿಂದ ಹೊರಡು ಅಂತ ಹೇಳಿ ಅವನ್ನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಚಿತ್ರ ಹೇಳ್ತಾಳೆ, ಅವ್ವ ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದಾನೆ, ಕುಡಿದು ಮತ್ತಿನಲ್ಲಿ ಬಿಡವ್ವ ಅಂತ ಹೇಳಿದಾಗ ಈ ಕಡೆ ನೋಡಿದ್ರೆ ಈಶ್ವರಿ ಹೇಳ್ತಾಳೆ, ನನಗೆ ಈಗಾಗಲೇ ಸಾಕಾಗೋಗಿದೆ, ಈಗ ಅವಳು ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ಲು, ಈಗ ಇದು ಒಂದು ವಿಷಯ ಸಾಕಾಕಿಗೆ ಹಿಡ್ಕೊಂಡು ನಾಳೆ ಅದೆಷ್ಟು ಆಟ ಆಡ್ತಾಳೋ ಅದೇನು ಮಾಡ್ತಾಳೋ, ನನಗೀಗಲೇ ನಡ್ಕ ಹುಟ್ಟೈತಿ ಅಂತ ಹೇಳಿ ಚಿತ್ರನ ಹತ್ರ ಹೇಳ್ತಾಳೆ. ಈ ಕಡೆ ಭದ್ರಾ ಅಜ್ಜಿ ಹೇಳ್ತಾಳೆ, ನೋಡೆ ಹುಡುಗಿ, ನೀನು ಸುಮ್ಮನೆ ಇಲ್ಲಿ ಮಲ್ಕೊಳೋದು ಬೇಡ, ಬಾ ನೀನು ನನ್ನ ನನ್ನ ಕೋಣೆಗೆ ಚಾಪೆ ದಿಂಬೆಲ್ಲ ತೊಗೊಂಬಾ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಏನಕ್ಕಜ್ಜಿ ಅಂತ ಕೇಳ್ತಾಳೆ. ಇಲ್ಲಮ್ಮ, ನಿನಗೆ ಮತ್ತೆ ಯಾರಾದರೂ ಇದೇ ಥರ ತೊಂದರೆ ಕೊಟ್ಟರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಅದಕ್ಕೆ ಸುಮ್ಮನೆ ನನ್ನ ಪಕ್ಕದಾಗ ಬಂದು ಮಲ್ಕೋ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಇಲ್ಲ, ನಮ್ಮ ಮಾವಯ್ಯ ನನ್ನ ಗಂಡ ಇಷ್ಟಪಟ್ಟು ಕೊಟ್ಟಿರೋ ಶಿಕ್ಷೆ ನನಗೇನಾಗೈತೆ, ನಾನಿರೋದು ನಮ್ಮ ಶಿವರಾಮೇಗೌಡರು ಇದ್ದಾರಲ್ಲ ಅವ್ರ ಕೋಟೆಯಲ್ಲಿ ನಾನಿದ್ದೀನಿ, ನನ್ನ ಯಾರೇನೂ ಮಾಡ್ಕೊಳಕ್ಕಾಗೋದಿಲ್ಲ. ನಾನು ಆ ಥರ ಒಂದು ವೇಳೆ ಆ ಸಿಚುವೇಶನ್ ಬಂದರೆ ಅದನ್ನು ಹೇಗೆ ಎದುರಿಸ್ಬೇಕು ಹೇಗಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಈಗಾಗಲೇ ನಾನು ಚೆನ್ನಾಗಿ ಚುರುಕು ಮುಟ್ಟಿಸಿದ್ದೀನಿ, ನೀವೇನು ಹೆದರಬೇಡ್ರಿ, ನನ್ನ ಬಗ್ಗೆ ಚಿಂತೆ ಮಾಡಬೇಡ್ರಿ, ನೀವಿನ್ನು ಹೋಗಿ ಮಲ್ಕೊಳ್ರಿ, ನನ್ನನ್ನು ನಾನು ಹೇಗೆ ಕಾಪಾಡ್ಕೋಬೇಕಂತ ನನಗೆ ಗೊತ್ತೈತೆ ಅಂತ ಹೇಳಿದಾಗ ಈ ಕಡೆ ಮೌನ ಹೇಳ್ತಾಳೆ, ಅಲ್ಲ ಕಣವ್ವ ವಿದ್ಯೆ ಈಗಲೇ ಈ ಥರ ಅಂತ ಹೇಳಿದಾಗ, ಅತ್ತೆ ನೀವೇನು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನಾನು ಹೇಳ್ತಾ ಇಲ್ವಾ, ನನ್ನನ್ನು ನಾನು ಕಾಪಾಡ್ಕೊತೀನಿ, ನಿಮ್ಮ ಮಗ ನನ್ನ ಕೊರಳಲ್ಲಿ ಕಟ್ಟಿರೋ ತಾಳಿ ಬಿಗಿಯಾಗೈತೆ, ಅವ್ರ ರಕ್ಷೆ ನನ್ನ ಹತ್ರ ಇರೋವರೆಗೂ ನನ್ನ ಯಾರೇನು ಮಾಡ್ಕೊಳಕ್ಕಾಗಕ್ಕಿಲ್ಲ, ನೀವಿನ್ನು ಹೊರಡಿ ಅಂತ ಹೇಳಿ ಅಲ್ಲಿಂದ ಅವರಿಗೆ ಸಮಾಧಾನ ಮಾಡಿಸಿ ಕಳಿಸ್ತಾಳೆ. ಈ ಕಡೆ ಚಂಪಾನ ತೋರಿಸ್ತಾರೆ. ಚಂಪಾ ಹೀಗೆ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಸುಭಾಷ್ ಅಲ್ಲಿಗೆ ಬರ್ತಾನೆ. ಅವಳನ್ನ ನೋಡ್ತಿದ್ದ ಹಾಗೆ ಇವಳಿಗೇನಾದರೂ ವಿಷಯ ಗೊತ್ತಾಯ್ತಾ, ಅದಕ್ಕಾಗಿ ಇವಳು ಸುಮ್ಮನೆ ಹಿಂಗಿದಾಳ, ಏನು ಮಾಡೋದು, ಇವಳನ್ನ ಹೇಗೆ ಸಮಾಧಾನ ಮಾಡೋದು ಅಂತ ಮನಸ್ಸಲ್ಲಿ ಅಂದ್ಕೊಂಬರ್ತಾನೆ. ಆಗ ಚಂಪಾ ಅಂತ ಹತ್ತಿರ ಬರ್ತಿದ್ದಂಗೆ ಚಂಪಾ ಹೇಳ್ತಾಳೆ, ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ಕೇಳ್ತಾಳೆ. ಈ ಕಡೆ ನೋಡಿದರೆ ಸುಭಾಷ್ ಹೇಳ್ತಾನೆ ಗಾಬರಿಯಾಗಿ, ನಾನಾ ನಾನೇನು ಮಾಡಿದೆ ಅಂತ ಹೇಳಿದಾಗ, ನೀವು ಯಾಕೆ ಹೀಗೆ ಮಾಡಿದ್ರಿ ಹೇಳ್ರಿ, ಹಿಂಗೆ ಮಾಡ್ತೀರಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಚಂಪಾ ಹೇಳ್ತಾಳೆ. ಅದು ಅಲ್ಲ, ಕುಡ್ದಿದ್ನಲ್ಲ, ಕುಡಿದ ಮತ್ತಲ್ಲಿ ಅದು ಬೈ ಮಿಸ್ಟೇಕಾಗಿ ಅಂತ ಹೇಳ್ತಿರ್ತಾನೆ. ಅದು ಅಲ್ಲ ರೀ, ನೀವು ದಿನ ಹೀಗೆ ಕುಡ್ಕೊಂಬಂದು ನಿಮ್ಮ ಆರೋಗ್ಯನ ನೀವು ಹಾಳು ಮಾಡಿಕೊಂಡ್ರೆ ಹೆಂಗೆ ಹೇಳ್ರಿ ಅಂತ ಹೇಳಿದಾಗ ಸುಭಾಷ್ ಹೇಳ್ತಾನೆ, ನೀ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀಯಾ? ಚಂಪಾ ಹೇಳ್ತಾಳೆ, ಅದೇ ರೀ ನೀವು ಹಿಂಗೆ ಕುಡ್ಕೊಂಡು ಲೇಟಾಗಿ ಬರ್ತೀರಲ್ಲ, ಅದಕ್ಕೆ ಊಟನೂ ಮಾಡಲ್ಲ ಏನಿಲ್ಲ ಅಂತ ಹೇಳಿದಾಗ ಮನ್ಸಲ್ಲಿ ಅನ್ಕೊತಾನೆ, ಇವಳಿಗೇನು ವಿಷಯ ಗೊತ್ತಿಲ್ಲ ಬಿಡು ಅಂತ ಸಮಾಧಾನ ಪಟ್ಕೊತಾನೆ. ಸರಿ ನೀವು ಊಟ ಮಾಡಿ ನಡೀರಿ ಅಂತ ಹೇಳಿದಾಗ, ಇಲ್ಲ ನಾನು ಊಟ ಮಾಡಿದ್ದೀನಿ ಅಂತ ಹೇಳ್ತಾನೆ. ಈಗ ಏನಾದರೂ ಇವಳನ್ನ ಊಟಕ್ಕೆ ಕರ್ಕೊಂಡೋದ್ರೆ ಮತ್ತೆ ವಿಷಯ ಗೊತ್ತಾತಂದರೆ ತುಂಬ ರೊಂಪಾಗುತ್ತೆ, ಇವಳನ್ನ ಆಚೆ ಹೋಗೋದು ಬಿಡೋದು ಬೇಡ ಅಂತ ಹೇಳಿ ನಿನ್ನ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ಅವಳನ್ನ ಪ್ರೀತಿಯಿಂದ ಒಲ್ಸೋಕ್ಕೆ ನೋಡ್ತಾನೆ. ಆಗ ಚಂಪಾ ಹೇಳ್ತಾಳೆ, ಇದೇನು ಇವ ಇವತ್ತು ಇಷ್ಟೊಂದು ಪ್ರೀತಿ ಬಂದಿದೆ, ಯಾವತ್ತೂ ಇಲ್ಲದ್ದು ಇವತ್ತು, ಸರಿ ಸರಿ ಡೈನಿಂಗ್ ಟೇಬಲ್ ಮೇಲೆ ಊಟ ಎಲ್ಲ ಅಲ್ಲೇ ಬಿಟ್ಟಿದ್ದೀನಿ, ನಾನೆಲ್ಲ ಎತ್ತಿಟ್ಟು ಬರ್ತೀನಿ ಅಂತ ಹೊರಡ್ತಾಳೆ. ಹಾಗೆ ಅವಳನ್ನ ಹಿಡ್ಕೊಂಡು ಮಾತಾಡೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಭದ್ರನ ತೋರಿಸ್ತಾರೆ. ಭದ್ರ ತುಂಬ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀಯ, ಏನಾಯಿತು ಅಂತ ಕೇಳಿದಾಗ, ಇನ್ನೇನು ಮಾಡಲು ಕ್ವಾಟ್ಲೆ, ಅಪ್ಪಯ್ಯ ನೋಡಿದರೆ ಮಾತು ಮಾತಿಗೂ ಶುಭಾಷ ಶುಭಾಷ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ, ನನಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿದ್ಯಾ ಹಿಂದೆಯಿಂದ ಕೇಳಿಸ್ಕೊತಾ ಇರ್ತಾಳೆ.
ಏನು ಮಾಡಲಿ ನಾನು, ನನಗೊಂದು ಅರ್ಥ ಆಗ್ತಾಯಿಲ್ಲ. ಪ್ರತಿಯೊಂದು ಪ್ರಚಾರಕ್ಕೆ ಸುಭಾಷ ಸುಭಾಷ ಅಂತ ಕರ್ಕೊಂಡು ಹೋಗ್ತಾಯಿದ್ದಾರೆ. ಅದಕ್ಕಿಂತ ಮುಂಚೆ ಪ್ರತಿಯೊಂದಕ್ಕೂ ಭದ್ರಾ ಭದ್ರಾ ನನ್ನ ಮಗನೇ ಅಂಥೇಳಿ ಎಲ್ಲದಕ್ಕೂ ಕರ್ಕೊಂಡು ಹೋಗ್ತಾಯಿದ್ರು. ಈಗ ಅವನೇ ಮುಂದಾಳತ್ವ ವಹಿಸಿದ್ದಾನೆ ಅಂತ ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ಅಲ್ಲ ಕಣ ಅಣ್ತಮ್ಮ, ನಮ್ಮ ತಮ್ಮನಿಗೆ ಕೆಲಸನೇ ವಹಿಸೋದಿಲ್ಲ, ಅವ್ನು ಯಾವುದು ಕೆಲಸನೇ ಮಾಡಲ್ಲ ಅಂತಿದ್ದೆ, ಈಗ ಅವ್ನು ಕಲ್ತ್ಕೊಳ್ಲಿ ಬಿಡು, ಅವನಿಗೂ ಒಂದು ಜವಾಬ್ದಾರಿ ಸಿಗುತ್ತೆ ಅಂತ ಹೇಳ್ತಾನೆ. ಆಗ ಭದ್ರ ಹೇಳ್ತಾನೆ, ಹಂಗಲ್ಲ ಕಣ್ಲ, ನನಗೆ ಪ್ರತಿಯೊಂದಕ್ಕೂ ಅಪ್ಪಯ್ಯ ದೂರ ಇಡೋದಕ್ಕೆ ನನಗೆ ಮನಸ್ಸಿಗೆ ಒಂಥರ ಆಯ್ತದೆ. ನನಗೆ ಈ ಜಗತ್ತಿನಲ್ಲಿ ಯಾವುದು ಏನು ಬೇಡ, ನನಗೆ ಬೇಕಾಗಿರೋ ನಮ್ಮ ಅಪ್ಪಯ್ಯನ ಪ್ರೀತಿ, ನನ್ನ ಟೈಮೇ ಸರಿ ಇಲ್ವೋ ಏನೋ ಅಂತ ಹೇಳಿದಾಗ ಈ ಕಡೆ ಕ್ವಾಟ್ಲೆ ಹೇಳ್ತಾನೆ, ಹಂಗಲ್ಲ ಅಣ್ತಮ್ಮಯ್ಯ, ಈ ನಿನ್ನ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಅದಕ್ಕೆ ನಿನ್ನ ಮತ್ತು ಅತ್ತಿಗೆ ಮಧ್ಯ ಈ ಥರ ಬಿರುಕು ಮೂಡಿರೋದು ಅಂತ ಹೇಳ್ತಿರುವಾಗ ಭದ್ರನಿಗೆ ಕೋಪ ಬಂದು, ಅವಳ ಹೆಸರೇ ಎತ್ತಬೇಡ ನೀನು, ಅವಳ ಹೆಸರು ಎತ್ತಿದ್ರೆ ನನಗೆ ಕೋಪ ಬರುತ್ತೆ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಸರಿ ಕಣ ಅಣ್ತಮ್ಮ, ನಾನು ಅವರ ಅತ್ತಿಗೆಮ್ಮನ ಹೆಸರೇ ಎತ್ತೋದಿಲ್ಲ ಬಿಡು ಹೋಗಲಿ ಅಂತ ಹೇಳ್ತಾನೆ. ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಡ ವಿದ್ಯಾ ಇವರ ಇವರ ಅಪ್ಪನ್ನ ಹಾಗೆ ಇವ್ರನ್ನ ಹೇಗಾದ್ರೂ ಮಾಡಿ ಒಂದು ಮಾಡಬೇಕಲ್ಲ, ಎಲ್ಲ ನನ್ನಿಂದನೇ ಆಗಿರೋದು, ನನಗೆ ಸಹಾಯ ಮಾಡೋಕ್ಕೋಗಿ ಇವ್ರು ತೊಂದರೆಗೆ ಒಳಗಾಗಿದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.